ವಸತಿ ಇಲಾಖೆ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಪ್ರಧಾನಮಂತ್ರಿಯ ಆವಾಸ್ ಯೋಜನೆ ಸರ್ವರಿಗೂ ಸೂರು ಯೋಜನೆ ಅಡಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಪೂರ್ಣಗೊಂಡಿರುವ ಮನೆಗಳನ್ನು ರಾಜ್ಯದ ಮುಖ್ಯಮಂತ್ರಿ ಅವರ ಅಮೃತ ಹಸ್ತದಿಂದ ವರ್ಚುವಲ್ ಲೋಕಾರ್ಪಣೆ ಹಾಗೂ ಹಕ್ಕುಪತ್ರ ವಿತರಣಾ ಸಮಾರಂಭವನ್ನು ನಡೆಸಲಾಯಿತು.
ಈದ್ಗಾ ಮೊಹಲ್ಲದ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಬೆಂಗಳೂರಿನ ವಿಧಾನಸೌಧ ಮುಂಭಾಗ, ಇಲ್ಲ ಸಾರಿ, ನಾಗೇಶ್ವರ ನಾಗೇನಹಳ್ಳಿ ಕೆ ಆರ್ ಪುರಂನಲ್ಲಿ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ರಾಜ್ಯ ಮಟ್ಟದಲ್ಲಿ ಈ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಹಾಗಾಗಿ ನಮ್ಮ ನಮ್ಮ ಕ್ಷೇತ್ರದ ವ್ಯಾಪ್ತಿನಲ್ಲಿ ಶಾಸಕನಾಗಿ ನಾನು ಕೂಡ ಬಂದು ಭಾಗವಹಿಸುವ ಮುಖಾಂತರ ಮಾನ್ಯ ಏನು ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ಚಿಲ್ಲರೆ ಮನೆಗಳು ಪೈಕಿ ಈಗ ಸುಮಾರು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ನಿರ್ಮಾಣ ಆಗಿದೆ ಈವರೆಗೂ ಕೂಡ. ಅದರ ಉದ್ಘಾಟನೆಯನ್ನ ಅವರು ಮನೆಯ ಹಂಚಿಕೆ ಹಕ್ಕುಪತ್ರಗಳ ವಿತರಣಾ ಸಮಾರಂಭವನ್ನು ಬೆಂಗಳೂರಿನಲ್ಲಿ ಮಾನ್ಯ ವಸತಿ ಸಚಿವರಾದಂಥ ಸಗೀರ್ ಅಹಮದ್ ಅವರು ಹಮ್ಮಿಕೊಂಡಿದ್ದಾರೆ. ಆ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ವರ್ಚುವಲ್ ಮುಖಾಂತರ ಲೋಕಾರ್ಪಣೆ ಹಾಗೂ ವಿತರಣಾ ಪರಿಷ್ಕೃತ ವಿತರಣಾ ಸಮಾರಂಭವನ್ನ ರಾಜ್ಯ ಮಟ್ಟದಲ್ಲಿ ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮವನ್ನು ಕೂಡ ಈ ಒಂದು ಸ್ಕ್ರೀನ್ ಮೇಲೆ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಉದ್ಘಾಟನೆ ಮಾಡಿದ್ದನ್ನ ನಿಮಗೆ ನೋಡಲು ಅವಕಾಶವನ್ನ ಇಲಾಖೆ ವತಿಯಿಂದ ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಹಿಂದಿನ ನಮ್ಮ ಸದಸ್ಯರಾಗಿದ್ದಂಥ ಅಕ್ಮಲ್ ಪಾಷರು ಅಲ್ಲಿ ಹಿಂದಿನ ಉಪ ಅಧ್ಯಕ್ಷರು ಕೂಡ ಆಗಿದ್ದಂಥವರು. ಈ ಬಾರಿ ಅವರ ಶ್ರೀಮತಿಯವರು ರವರು ಸದಸ್ಯರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಅವರ ಮೊಹಲದಲ್ಲಿ ಇವತ್ತು ಆಯೋಜನೆ ಮಾಡಿದ್ದೇವೆ. ಕಾರಣ, ನಾನು ಶಾಸಕನಾಗೋ ಮುನ್ನನೂ ಕೂಡ ಇಲ್ಲಿ ಕೂತಿರ್ತಕ್ಕಂಥ ಶಾಂತರಾಜ್ ಅವರು ನಗರಸಭಾ ಅನೇಕ ಬಾರಿ ನನ್ನ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ರು. ಜಯಣ್ಣವರು ಕೂಡ ಶಾಸಕರ ಸಂದರ್ಭವಾಗಿಲ್ಲ, ಇದನ್ನ ಒತ್ತಾಯಪೂರ್ವಕವಾಗಿ ಮಾಡಿಸುವಂಥದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಅವರಿಬ್ರು ಕೂಡ ಅನೇಕ ಬಾರಿ ನನ್ನನ್ನು ಒತ್ತಾಯ ಮಾಡ್ತಾ ಇದ್ರು. ಹಾಗಾಗಿ ಇವತ್ತೇನು ಮಾನ್ಯ ಘನ ಸರ್ಕಾರ ಮಾನ್ಯ ಅಕ್ಮಲ್ ಪಾಷಾ ಅವರು ಹೇಳಿದಾಗೆ ಯಾವತ್ತೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಮಾತ್ರ ಈ ಜನಪರ, ಬಡವರ ಪರ, ಅಲ್ಪಸಂಖ್ಯಾತರ ಪರ, ಹಿಂದುಳಿದ ವರ್ಗಗಳ ಪರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಪರ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋ ಮುಖಾಂತರ, ಆಯವ್ಯಯದಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡೋ ಮುಖಾಂತರ ಇವತ್ತು ಹೆಚ್ಚಿನ ಈ ಬಡ ಸಮುದಾಯಗಳಿಗೆ ಅವಕಾಶವನ್ನ ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಮಾಡಿಕೊಂಡು ಹಿಂದೆನೂ ಮಾಡಿದೆ, ಈಗಲೂ ಕೂಡ ಮಾಡುವಂಥ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಜಾರಿಗೊಳಿಸಿದ್ದಾರೆ. ಇದು ಈ ವರ್ಷದ ಯೋಜನೆಯ ಕಾರ್ಯಕ್ರಮ ಅಲ್ಲ. ಹಿಂದೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ, ಮಾನ್ಯ ಜಯಣ್ಣವರು ಶಾಸಕರಾದ ಸಂದರ್ಭದಲ್ಲಿ ಸುಮಾರು ಐನೂರು ಮನೆಗಳು ನಮ್ಮ ತಾಲೂಕಿಗೆ ಆದಂತ ಈ ಒಂದು ಯೋಜನೆ ಸುಮಾರು ಐನೂರು ಮನೆಗಳು ಮಂಜೂರಾಗಿದ್ವು. ಮುನ್ನೂರು ಮನೆಗಳು ನಿರ್ಮಾಣವನ್ನು ಕೈಗೊಳ್ಳಲಾಗದೆ ಅದನ್ನ ಹಿಂಪಡೆದಿದ್ದು ಸರ್ಕಾರ. ಇನ್ನೂರು ಮನೆಗಳನ್ನ ಮಾತ್ರ ಈ ಒಂದು ಭಾಗದ ಅಭಿವೃದ್ಧಿಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಆ ಪೈಕಿ ಇವತ್ತು ಸುಮಾರು ಈ ಒಂದು ಕ್ಷೇತ್ರದಲ್ಲಿ ಒಂಬೈನೂರ ನಲವತ್ತೊಂಬತ್ತು ನಿವಾಸಗಳಿದ್ದು, ಸದರಿ ನಿವಾಸಗಳ ಪೈಕಿ ಆರುನೂರ ಇಪ್ಪತ್ತು ಫಲಾನುಭವಿಗಳಿಗೆ ಈಗಾಗಲೇ ಹಕ್ಕುಪತ್ರ ವಿತರಣೆ ಮಾಡಿದ್ದಾರೆ. ಇನ್ನುಳಿದ ಮುನ್ನೂರ ಇಪ್ಪತ್ತು ನಿವಾಸಿಗಳಿಗೆ ಹಕ್ಕುಪತ್ರ ವಿತರಿಸಬೇಕಾಗಿರುತ್ತದೆ. ನಾಲ್ಕು ವಿವಿಧ ಕೊಳಚೆ ಪ್ರದೇಶದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡಿರ್ತಕ್ಕಂಥದ್ದು. ನೂರ ಎಪ್ಪತ್ತು ಮನೆಗಳು ಇವತ್ತು ಎರಡು ಮೂರು ಇಪ್ಪತ್ನಾಲ್ಕು ಈ ದಿವಸ ಸುಮಾರು ನೂರ ಎಪ್ಪತ್ತು ಜನರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಲೋಕಾರ್ಪಣೆ ಕಾರ್ಯಕ್ರಮ ಕೊಳ್ಳೇಗಾಲ ಪಟ್ಟಣದ ಘೋಷಿತ ಕೊಳಚೆ ಪ್ರದೇಶದಲ್ಲಿ ಇವತ್ತು ಸ್ಥಳೀಯ ಶಾಸಕರು ನನ್ನ ಸಮ್ಮುಖದಲ್ಲಿ ಇವತ್ತು ಸಾಂಕೇತಿಕವಾಗಿ ಈ ವೇದಿಕೆ ಮುಖಾಂತರ ವಿತರಣೆಯನ್ನ ನಾನು ಮಾಡೋನಿದ್ದೇನೆ. ಈ ವಿಚಾರವಾಗಿ ನಮ್ಮ ಕೊಳಚೆ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಸಹಾಯಕ ಅಭಿಯಂತರ ಸಹಾಯಕ ಪಾಲಕ ಅಭಿಯಂತರ ಅಂತ ರಾಮಚಂದ್ರ ಅವರು ಈಗಾಗಲೇ ಪ್ರಸ್ತಾಪ ಮಾಡಿದಾಗೆ ಪರಿಪೂರ್ಣವಾಗಿ ಯಾರು ಮಾಹಿತಿಯನ್ನ ಒದಗಿಸ್ಕೊಟ್ಟಿಲ್ಲ ದಾಖಲೆಗಳು.
ಅವರು ದಾಖಲೆ ಒದಗಿಸ್ಕೊಟ್ಟ ನಂತರ ಅವರಿಗೆ ವಿತರಣೆ ಮಾಡುವಂತ ಕಾರ್ಯಕ್ರಮ. ಇವತ್ತು ಕೇವಲ ಬಸ್ತಿಪುರ ಭಾಗ.